ಮೊದಲನೇದಾಗಿ ರಾತ್ರಿ ಎದ್ದು ಯೂರಿನ್ ಪಾಸ್ ಮಾಡೋದು ನಾರ್ಮಲ್ಲ ಅಂತ ಕೇಳಿದ್ದೀರಿ. ಇದು ಕೆಲವು ಕೆಲವರಿಗೆ ನಾರ್ಮಲ್ಲು, ಕೆಲವರಿಗೆ ಅಬ್ನಾರ್ಮಲ್ಲು, ಎರಡೂ ಹೌದು. ಯಾಕೆ ಅಂದರೆ ಇವತ್ತಿನ ಜೀವನ ಶೈಲಿಯಲ್ಲಿ ತುಂಬ ಬದಲಾವಣೆ ಆಗ್ತಾ ಇದೆ. ಸಾಧಾರಣವಾಗಿ ರಾತ್ರಿ ಊಟ ಮಾಡಬೇಕಾದ್ರೆ ಏಳರಿಂದ ಏಳುವರೆ ಒಳಗೆ ಊಟ ಮಾಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಏಳರಿಂದ ಏಳುವರೆಗೆ ಊಟ ಮಾಡಿ ಒಂಬತ್ತು ಒಂಬತ್ತುವರೆಯ ನಂತರದಲ್ಲಿ ಮಲ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆ ಅಂದರೆ ನಾವು ಊಟ ಮಾಡಿದ ಸಮಯಕ್ಕೂ ನಾವು ಮಲಗುವ ಸಮಯಕ್ಕೂ ಕನಿಷ್ಠ ಎರಡು ಗಂಟೆಗಳ ಕಾಲ ವ್ಯತ್ಯಾಸ ಇರಬೇಕು. ಈ ಅಂತರನ ನಾವು ಕಾಪಾಡ್ಕೋಬೇಕು. ಅವಾಗ ಏನಾಗುತ್ತೆ ಅಂದರೆ ನಾವು ತಿಂದ ಆಹಾರ ಸ್ವಲ್ಪ ಪ್ರೋಸೆಸ್ ಆಗೋದಕ್ಕೆ ಶುರುವಾಗಿರುತ್ತೆ. ಮತ್ತು ಆಗ ತಿಂದಂತಹ ದ್ರವ ಪದಾರ್ಥಗಳೆಲ್ಲವೂ ಕೂಡ ನಾವು ಮಲಗೋದಕ್ಕೆ ಮುಂಚೆ ವಿಸರ್ಜಿತವಾಗಿ ಹೋಗಿರುತ್ತೆ. ಬೆಳಗ್ಗೆ ತನಕ ನಿಮಗೆ ಯಾವ ಡಿಸ್ಟರ್ಬೆನ್ಸು ಬರೋದಿಲ್ಲ.
Bhojana.